ಮಂತ್ರಾಲಯದ್ದು ಟೂರ್ ಮುಗಿಸಿ ಇವಾಗ ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆ ಅಂತ ಹೇಳಿದ್ರು, ಹಾಗಾಗಿ ಅದಕ್ಕೆ ಹೋಗ್ತಾ ಇದ್ದೇವೆ ನಾವು. ಹೋಗಿ ನೋಡುವ ಹೇಗಿದೆ ಅಂತ. ಫಸ್ಟ್ ಟೈಮ್ ವಿಸಿಟ್ ಬಂದಿರೋದು ಇಲ್ಲಿಗೆ, ಹಾಗಾಗಿ ಎಲ್ಲ ಪ್ಲೇಸನ್ನು ಕವರ್ ಮಾಡುವ ಅನ್ನೋ ಒಂದು ಆಸೆ, ಹಾಗಾಗಿ ಹೋಗ್ತಾ ಇದ್ದೇವೆ. ತುಂಬ ಟಯರ್ಡ್ ಆಗಿದ್ದೇವೆ, ತುಂಬ ಶೆಕೆ, but still we want to go. Video ಅಂತ ನಾನು ಹಾ ಇವಾಗ ನಾವೊಂದು ಆಟೋದಲ್ಲಿ ಹೋಗ್ತಾ ಇದ್ದೇವೆ, ಪಿಂಕ್ ಆಟೋ. ಸೊ ಶೇರಿಂಗ್ ಅಂತ ಹೇಳಿದ್ರು, ಒನ್ ಫಿಫ್ಟಿ ಪರ್ ಪರ್ಸನ್. ಐದು ಟೆಂಪಲ್ ಕರ್ಕೊಂಡು ಹೋಗ್ತಾರಂತ, ಹಾಗೆ ಹೊರಟಿದ್ದೇವೆ.
ಇವಾಗ ನಾವು ಹೋಗ್ತಾ ಇರೋದು ಮಂತ್ರಾಲಯದಲ್ಲಿರುವ ಏಕಶಿಲಾ ಬೃಂದಾವನ ನೋಡಲು. ಇದರ ಬಗ್ಗೆ ತುಂಬ ಜನರಿಗೆ ಗೊತ್ತಿರ್ಬೋದು. ಇದು ತುಂಗಭದ್ರಾ ನದಿ ತಟದಲ್ಲಿರೋದು. ಅಪ್ಪನಾಚಾರ್ಯರು ಸೃಷ್ಟಿಸಿದಂತಹ ಬೃಂದಾವನ ಇದು. ಮಂತ್ರಾಲಯದಲ್ಲಿ ನೋಡಲೇಬೇಕಾದ ಒಂದು ಸ್ಥಳದಲ್ಲಿ ಇದು ಕೂಡ ಒಂದು ಅತ್ಯಂತ ಪ್ರಮುಖವಾದ ಪ್ಲೇಸ್.
ಆ, ಇದು ರಾಯರು ಇಲ್ಲಿ ಇದ್ದಂತಹ ಸ್ಥಳ, ಅವರ ಪೂರ್ವಾಶ್ರಮದಲ್ಲಿ ಅವರಿದ್ದಂತಹ ಸ್ಥಳ. ಇಲ್ಲಿ ನೋಡಿದ್ದು ರಾಯರು ಬಳಸುತ್ತಿದ್ದ ಒರಳು ಕಲ್ಲು. ಮತ್ತೆ
ಅಪ್ಪನಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ಪ್ರಮುಖ ಶಿಷ್ಯರಲ್ಲಿ ಒಬ್ಬರು. ಅವರ ಅಚಲ ಭಕ್ತಿ, ಸ್ವಾಮಿ ನಿಷ್ಠೆ ಇದನ್ನು ನೋಡಿದ ರಾಘವೇಂದ್ರ ಸ್ವಾಮಿಗಳು ಇವರು ತಮ್ಮ ಜೀವಂತ ಸಮಾಧಿಯನ್ನು ತಡೆಯುತ್ತಾರೆಂದು ತಿಳಿದು ಅವರನ್ನು <clears throat> ಪಕ್ಕದ ಊರಿಗೆ ಕಳುಹಿಸುತ್ತಾರೆ. ವಿಷಯ ತಿಳಿದು ಅಲ್ಲಿಂದ ಹಿಂತಿರುಗಿದ ಅಪ್ಪನಾಚಾರ್ಯರಿಗೆ ಮಂತ್ರಾಲಯಕ್ಕೆ ಧಾವಿಸಲು ಸಾಧ್ಯವಾಗುವುದಿಲ್ಲ. ಅತ್ಯಂತ ಜೋರಾದ ಮಳೆಯಿಂದಾಗಿ ತುಂಗಭದ್ರಾ ನದಿ ಉಕ್ಕಿ ಹರಿಯುತ್ತದೆ. ಅದನ್ನು ದಾಟಲು ಅಸಾಧ್ಯವಾಗದೇ ಇದ್ದಾಗ ಅವರು ತಮ್ಮ ಪ್ರೀತಿಯ ಸ್ವಾಮೀಜಿಯ ಪ್ರಾರ್ಥನೆಯಾಗಿ ಮೂವತ್ತೆರಡು ಶ್ಲೋಕಗಳ ಸ್ತೋತ್ರವನ್ನು, ಈಗ ಶ್ರೀ ರಾಘವೇಂದ್ರ ಸ್ತೋತ್ರ ಎಂದು ಅದನ್ನು ಕರೆಯುತ್ತಾರೆ, ಅದನ್ನು ಪಠಿಸಲು ಪ್ರಾರಂಭಿಸುತ್ತಾರೆ. ಇದನ್ನು ಕೇಳಿದ ತುಂಗಭದ್ರಾ ನದಿಯ ಹರಿವು ಕಡಿಮೆಯಾಗಿ ತನ್ನಿಂದ ತಾನಾಗಿಯೇ ಅಪ್ಪನಾಚಾರ್ಯರಿಗೆ ನದಿ ದಾಟಲು ದಾರಿ ಮಾಡಿಕೊಡುತ್ತದೆ. ಆದರೆ ಇವರು ಮಠಕ್ಕೆ ತಲುಪಿದಾಗ ಅಲ್ಲಿ ಸಮಾಧಿಯ ಕಾರ್ಯ ಪೂರ್ಣಗೊಂಡಿರುತ್ತದೆ. ಇದರಿಂದ ದುಃಖ ದುಃಖಗೊಂಡು ಅವರು ಅವರ ಕೊನೆಯ ಚರಣವನ್ನು ಹಾಡಲು ಸಾಧ್ಯವಾಗುವುದಿಲ್ಲ. ಆಗ ಬೃಂದಾವನದ ಒಳಗಿಂದ ರಾಯರೇ ಅದನ್ನು ಪೂರ್ಣಗೊಳಿಸುತ್ತಾರೆ. ಸಾಕ್ಷಿ ಹಯಸ್ತೋತ್ರ ಹಿ ಎಂದು ಒಂದು ಧ್ವನಿ ಬೃಂದಾವನದ ಒಳಗಿಂದ ಕೇಳಿಬರುತ್ತದೆ. ಬಿಚ್ಚಾಲೆಯಿಂದ ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕಾಗಿ ಅಪ್ಪನ್ನಾಚಾರ್ಯರು ಮಂತ್ರಾಲಯಕ್ಕೆ ಹೋಗ್ತಾ ಇದ್ರು. ಇದನ್ನು ನೋಡಿ ಒಂದು ದಿನ ಅವರ ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳೇ ಬಂದು, ಪ್ರತಿದಿನ ಅಲ್ಲಿ ಬಂದು ಪೂಜೆ ಮಾಡೋದು ಬೇಡ, ನೀನು ನೀನಿರುವ ಸ್ಥಳದಲ್ಲಿ ಒಂದು ಏಕಶಿಲಾ ಬೃಂದಾವನವನ್ನು ಸ್ಥಾಪಿಸಿ ಅಲ್ಲಿಯೇ ನನ್ನನ್ನು ಆರಾಧನೆ ಮಾಡು ಅಂತ ಹೇಳ್ತಾರೆ. ಆದ್ರಿಂದಲೇ ಇಲ್ಲಿ ಕಾಣ್ತಿರೋ ಏಕಶಿಲಾ ಬೃಂದಾವನ ಸ್ಥಾಪನೆಯಾದದ್ದು. ಇದನ್ನು ಈಗಲೂ ಅಪ್ಪನ್ನಾಚಾರ್ಯರ ಆರನೇ ವಂಶಸ್ಥರು ಪೂಜಿಸ್ತಾ ಇದ್ದಾರೆ. ತುಂಬ ಪವಿತ್ರವಾದ ಮತ್ತು ಮಹಿಮೆಯುಳ್ಳಂತಹ ಸ್ಥಳ ಇದು. ಇಲ್ಲಿ ಸಂತಾನ ಪ್ರಾಪ್ತಿಯಾಗದವರಿಗೆ, ಹಾಗೆ ಮದುವೆ ಆದವರಿಗೆ ಅಕ್ಷರಾಭ್ಯಾಸ ಎಲ್ಲ ಪೂಜೆಗಳು ನಡೆಯುತ್ತದೆ. ಈ ಸ್ಥಳವನ್ನು ಮೊದಲು ಭಿಕ್ಷಾಲಯ ಅಂತ ಕರೀತಿದ್ರು, ಈಗ ಬಿಚ್ಚಾಲೆ ಅಂತ ಕರೀತಾರೆ. ಇದು ಮಂತ್ರಾಲಯದಲ್ಲಿರುವಂತಹ ಮಂಚಾಲಮ್ಮನ ದೇವಸ್ಥಾನ. ರಾಘವೇಂದ್ರ ಸ್ವಾಮಿಗಳು ಅತ್ಯಂತ ಭಯಭಕ್ತಿಯಿಂದ ಪೂಜಿಸ್ತಿದ್ದ ದೇವಸ್ಥಾನ. ಇದು ಅಪ್ಪನ್ನಾಚಾರ್ಯರು ಇದ್ದಂತಹ ಮನೆ ಇದು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪೂರ್ವಾಶ್ರಮದಲ್ಲಿ ತುಂಬಾ ಸಮಯವನ್ನು ಅಪ್ಪನ್ನಾಚಾರ್ಯರ ಜೊತೆ ಕಳೆದಿರುತ್ತಾರೆ.
ಕೈ ಬಿಡ್ಲಿ.
ನೋಡ್ಕೊಂಡು ಮುಂದೆ ಹೋಗ್ರಿ ಹಾಗೆ. ನಡ್ರಮ್ಮ, ನಡ್ರಿ, ಬಡ ಬಡ ನಡ್ರಿ. ಆ ಕಡೆ ನಿಂತ್ಕೊಳ್ರಿ, ಎರಡು ಲೈನ್ ಮಾಡಿ ನಿಂತ್ಕೊಳ್ರಿ.
ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ.
ನಡ್ರಿ ನಡ್ರಿ.
ಸಿಯಾ ಬೇಬಿ, ಶಿಯಾವ್ ದಾದಿ ದಾದೇವ್ ಮಂಕಿಯಾ. ಇವಾಗ ಸಂಜೆ ಸೆಕೆಂಡ್ ಟೈಮ್ ನಾವು ಬರ್ತಾ ಇದ್ದೇವೆ. ವ್ಯೂ ಅಂತೂ ಬ್ಯೂಟಿಫುಲ್ ಆಗಿದೆ. ವಿಶು.
ಮಂತ್ರಾಲಯದ ಪವಿತ್ರ ಯಾತ್ರೆ ಮುಗಿಸಿ ನಾವೀಗ ಹಿಂತಿರುಗಲು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ಎಲ್ರಿಗೂ ಧನ್ಯವಾದಗಳು.